ಹಚ್ಚಿಯ ಬಿಸಳ ಧೂಳ ಪೌಡರ ಪೌಡರ ದಿನ ಕ್ಯಾರಂ ಬೋರ್ಡ್ ಆಡ್ತಾರ ನಮ್ಮ ಹುಡುಗರ. ಇವ್ರೇನ್ ಓಟ್ ಹಾಗೆ ಮಾಡೇ ಬಿಡ್ತಾರಂತ ಅವ್ರು. ಈ ದಾಟಿಗೆ ಹಾಡಿ ಏನಂದ್ರ, ಶಿವ ಸಂಚಾರಕ್ಕೆ ಹೋಗಿರ್ತಾನೆ. ಜಳಕ ಮಾಡ್ಬೇಕಾದ್ರ ಪಾರ್ವತಿ ತನ್ನ ಮೈ ಮಣ್ಣಿನಿಂದ ಒಂದು ಮಗನ್ ಮಾಡಿ ಮನೆ ಬಾಗಿಲ್ರಿ ಕುಂಡ್ರಿಸ್ತಾಳ. ಯಾರು ಬಂದ್ರು ಒಳಗೆ ಬಿಡಬೇಡ ಅಂತಿರ್ದಾಳ. ಅವಾಗ ಶಿವ ಬಂದ, ಪಾರ್ವತಿ ಮಗಗ ಶಿವಗ ಏನ್ ವಾದ ನಡೀತು ನೋಡ್ರಿ ಅಜ್ಜಾರ, ವಿಚಾರ ಮಾಡೋಣ್ರಿ. ಹಂಗ ನಾವು ನೀವೆಲ್ಲ ಶಿವ ಅಂದ್ರೆ ಯಾರಪ್ಪ? ಅವ ಎಲ್ಲಿದ್ರು ಹಸುಂಡ್ಯಾಗ ಏನ್ ನಡಾಕ್ತೈತಿ ಎಲ್ಲ ಗೊತ್ತವಂಗ, ಹೌದ್ರೆ? ಅವ ಕೈಲಾಸದಾಗ ಇದ್ರು ಇಲ್ಲಿದ್ ಗೊತ್ತ, ಇಲ್ಲಿದ್ರ ಅಲ್ಲಿದ್ ಗೊತ್ತ. ಹಂಗಾರ ನಾ ಏನ್ ಕೇಳ್ತಾನೆ ಆ ಪರಮಾತ್ಮಗ, ಅಲ್ಪ ಎಲ್ಲಿ ಏನ್ ನಡೀತದ ನಿನ್ನ ಗೊತ್ತ, ನಿನ್ನ ಅರಮನಿ ಬಾಗಲ್ದಾಗ ಕುಂತಾವ್ ನಿನಗ್ ಗೊತ್ತ ಹಿಡಿಯಕ್ ಆಗ್ಲಿಲ್ವಾ? ಯಾರ ಮಗ ನೀ ದಾರಿ ಬಿಡನಾಗತ್ತಿ ಅವಂಗ, ತಪ್ಪವ ಅನ್ನೋದ. ಯಾಕಂದ್ರ ತನ್ನ ದಿವ್ಯ ಜ್ಞಾನದಿಂದ ಅವ ತಿಳ್ಕೊಬೇಕಿದ್ ಶಿವ. ಅವಂಗ ಏನ್ ಕೇಳ್ತಾನ ಈ ಪರಮಾತ್ಮ, ನಾ ಒಳಗ್ ಹೋಗ್ಬೇಕ, ನನಗ್ ದಾರಿ ಕೊಡ. ಇಲ್ಲಿ ಏನ್ ಮಾಡ್ಬೇಕಿತ್ತು ಅಂದ್ರೆ ನನ್ನ ಲೆಕ್ಕದಾಗ ಶಿವ, ನನ್ನ ಮನಿ ಮುಂದೆ ಕುಂತಿಯಲ್ಲ ನಿಮ್ಮ ಪಾರ್ವತಿ ನೀನ್ ಹೆಂಗ ಹಡದ್ಲು ನಾ ಇಲ್ಲದಂಗ ಅಂತ ಕೇಳ್ಬೇಕಿತ್ತು. ಯಾರ ಮಗನ ನೀ ಯಾರ ಮಗನ, ಮರ್ಯಾದೆಯಿಂದ ಎದ್ದ ನಡಿ ಸುಮ್ಮನ ಅಂತ ಶಿವ ಅಂದ. ಯಾರ ಮಗನ ನೀ ಯಾರ ಮಗನ, ಒಳಗ್ ಹೋಗಬೇಕ ದಾರಿ ಕೊಡ ಸುಮ್ಮನ. ಸಂಚಾರ ಮುಗಿಸಿ ಶಿವ ಒಂದ್ ದಿವಸ ಅರಮನೆಗೆ ಬಂದಾನ. ಸಂಚಾರ ಮುಗಿಸಿ ಶಿವ ಒಂದ್ ದಿವಸ ತನ್ನ ಅರಮನೆಗೆ ಬಂದಾನ. ತಡದಾನ ಕಂದ ತಡದಾನ, ಆ ಪರಶಿವನ ತಡದಾನ. ಪಾರ್ವತಿ ಕಂದ ಕೈಯಾಗ ದಂಡಕ ಮಂಡಕ ಹಿಡದಾನ.
ಮಗ ಕೈಯಾಗ ಒಂದ ದಂಡ ಹಿಡದಾನ. ಅವಾಗ ದೇವಾನು ದೇವತೆಗಳೆಲ್ಲರೂ ಸೋತ್ರ ಅವನ ಕೈಯಾಗ. ಕೊನೆಗೆ ಶಿವ ಸಿಟ್ಟಿಗೆದ್ದ, ಇವ ಯಾರಿಗೂ ಬಗ್ಗಾವಲ್ಲ ಅಂತ ಹೇಳಿ ತನ್ನ ತ್ರಿಶೂಲದಿಂದ ಅವನ ಚೆಂಡ ಹೊಡೆದ. ಎತ್ತಾನ ಸಿಟ್ಟಿಗೆತ್ತಾನ ಶಿವ ಸಿಟ್ಟಿಗೆ ಎತ್ತಾನ, ಎತ್ತಾನ ಸಿಟ್ಟಿಗೆತ್ತಾನ ಶಿವ ಸಿಟ್ಟಿಗೆ ಎತ್ತಾನ. ತ್ರಿಶೂಲದಿಂದ ಆ ಹುಡುಗನ ಚೆಂಡ ಹೊಡೆದಾನ. ತ್ರಿಶೂಲದಿಂದ ಪಾರ್ವತಿ ಮಗನ ಚೆಂಡ ಹೊಡೆದಾನ. ಪಾರ್ವತಿ ರೋದನ ಮಾಡಾಕತ್ತಾಳು ಎನ್ನ ಕ್ಷಣ.